ಹಾಯ್, ನಮಸ್ಕಾರ. ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ಕಾರ್ಯಕ್ರಮ ಏನು ಅನ್ನೋದನ್ನ ನೋಡೋಣ. ಇವತ್ತು ನಾವು ಕೋಲಾರದ ಹೆಸರಾದಂತ ಸಿಎಂಆರ್ ಟೊಮೆಟೊ ಮಾರ್ಕೆಟ್ ಅಲ್ಲಿ ಇದ್ದೀವಿ. ಒಟ್ಟಾರೆ ಇವತ್ತು ನಾಟಿ ಟೊಮೆಟೊ ಎಷ್ಟು ಹೋಗಿದೆ, ಸೀಡ್ಸ್ ಎಷ್ಟು ಹೋಗಿದೆ ಅನ್ನೋದನ್ನ ಕೂಡ ಇವತ್ತು ನಾವು ತಿಳಿಯೋಣ. ಇನ್ನು ಇವತ್ತಿನ ಎಲ್ಲಾ ಕಾರ್ಯಕ್ರಮಗಳು ನೋಡೋಣ.
ನಾನೂರು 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 ಮುನ್ನೂರ ಐವತ್ತು ಅರವತ್ತು ಎಪ್ಪತ್ತು ಎಪ್ಪತ್ತೈದು ಎಂಬತ್ತು ಮುನ್ನೂರ ಎಂಬತ್ತು ರೂಪಾಯಿ. ನಾನೂರ ಮೂವತ್ತೈದು ನಲವತ್ತು ನಾನೂರ ನಲವತ್ತೈದು ಐವತ್ತು ನಾನೂರ ಐವತ್ತೈದು ಅರವತ್ತು ನಾನೂರ ಅರವತ್ತೈದು ಎಪ್ಪತ್ತು ನಾನೂರ ಎಪ್ಪತ್ತೈದು ಎಂಬತ್ತು ನಾನೂರ ಎಂಬತ್ತು ರೂಪಾಯಿ. ಆರ್ನೂರ ಐದು ಆರ್ನೂರ ಹತ್ತು ಹದಿನೈದು ಇಪ್ಪತ್ತು ಆರ್ನೂರ ಇಪ್ಪತ್ತೈದು ಆರ್ನೂರ ಇಪ್ಪತ್ತಾರು ಆರ್ನೂರ ಮೂವತ್ತು ಆರ್ನೂರ ಮೂವತ್ತೊಂದು ಮೂವತ್ತೈದು ಆರ್ನೂರ ಮೂವತ್ತೈದು ರೂಪಾಯಿ. ಅರವತ್ತು ಎಂಬತ್ತು ಹದಿನೈದು ಎಂಬತ್ತು ಹದಿನೈದು ಹದಿನೈದು ಐನೂರ ಐನೂರ ಹತ್ತು ಹತ್ತು ಮೂವತ್ತು ಅರವತ್ತು ಐವತ್ತು ಅರವತ್ತು ಎಪ್ಪತ್ತು ಎಂಬತ್ತು ಮೂವತ್ತೈದು ಆರ್ನೂರ ಆರ್ನೂರ ಹತ್ತು ಹತ್ತು ಹದಿನೈದು ಇಪ್ಪತ್ತಾರು ಮೂವತ್ತು ಆರ್ನೂರ ಮೂವತ್ತೈದು ನಲವತ್ತು ಆರ್ನೂರ ನಲವತ್ತೊಂದು ನಲವತ್ತೈದು ಆರ್ನೂರ ನಲವತ್ತೈದು ರೂಪಾಯಿ. ನಾನೂರು ನಾನೂರ ಐವತ್ತು ಅರವತ್ತು ಎಪ್ಪತ್ತು ಹದಿನೈದು ಮೂವತ್ತು ಹದಿನೈದು ಮೂವತ್ತೈದು ಐನೂರ ಐನೂರ ಹತ್ತು ಹತ್ತು ಹದಿನೈದು ಇಪ್ಪತ್ತಾರು ಮೂವತ್ತು ಹದಿನೈದು ನಲವತ್ತು ಐನೂರ ನಲವತ್ತೈದು ಐವತ್ತು ಐವತ್ತೈದು ಅರವತ್ತು ಐನೂರ ಅರವತ್ತು ಐನೂರ ಅರವತ್ತು ಐನೂರ ಅರವತ್ತು ರೂಪಾಯಿ. ಕಲರ್ ಅವಲ್ಲ ಕಲರ್ ಅವಲ್ಲ. ನಲವತ್ತು ನಲವತ್ತೈದು ಐವತ್ತು ಐನೂರ ಐವತ್ತೈದು ಅರವತ್ತು ಅರವತ್ತೈದು ಎಪ್ಪತ್ತು ಎಪ್ಪತ್ತೈದು ಎಂಬತ್ತು ಎಂಬತ್ತೈದು ತೊಂಬತ್ತು ಸರಿ ಆರು ಒಂದಲ್ಲ ತುಮಿ. ಐನೂರ ಐವತ್ತೈದು ಅರವತ್ತು ಐನೂರ ಅರವತ್ತೈದು ಐನೂರ ಅರವತ್ತೈದು ರೂಪಾಯಿ. ನಾನೂರ ಹತ್ತು ಹತ್ತು ಮೂವತ್ತು ನಲವತ್ತು ಐವತ್ತು ಅರವತ್ತು ಎಪ್ಪತ್ತು ಹದಿನೈದು ಮೂವತ್ತು ಹದಿನೈದು ಮೂವತ್ತೈದು ಐನೂರು ಐನೂರ ಐನೂರ ಐದು ಹತ್ತು ಹದಿನೈದು ಇಪ್ಪತ್ತು ಐನೂರ ಇಪ್ಪತ್ತೈದು ಮೂವತ್ತು ಐನೂರ ಮೂವತ್ತೈದು ನಲವತ್ತು ಐನೂರ ನಲವತ್ತೈದು ಐನೂರ ಐವತ್ತು ಐನೂರ ಐವತ್ತು ರೂಪಾಯಿ. ಐವತ್ತು ಅರವತ್ತು ಎಪ್ಪತ್ತು ಹದಿನೈದು ಮೂವತ್ತು ಹದಿನೈದು ಮೂವತ್ತೈದು ಐನೂರ ಐನೂರ ಐವತ್ತು ಐನೂರ ಐನೂರ ಹತ್ತು ಹತ್ತು ಹದಿನೈದು ಇಪ್ಪತ್ತಾರು ಮೂವತ್ತು ಐನೂರ ಮೂವತ್ತೈದು ನಲವತ್ತು ಐನೂರ ನಲವತ್ತೊಂದು ಐನೂರ ನಲವತ್ತೈದು ಐನೂರ ನಲವತ್ತೈದು ಐನೂರ ನಲವತ್ತೈದು ರೂಪಾಯಿ. ಹದಿನೈದು ತೊಂಬತ್ತು ನಾನೂರ ತೊಂಬತ್ತೈದು ಐನೂರ ಐನೂರ ಐದು ಐನೂರ ಹತ್ತು ಹದಿನೈದು ಐನೂರ ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಐನೂರ ಮೂವತ್ತೈದು ನಲವತ್ತು ಐನೂರ ನಲವತ್ತೈದು ಐನೂರ ನಲವತ್ತೈದು ಐನೂರ ನಲವತ್ತೈದು ರೂಪಾಯಿ. ಬಂದರೆ ಐನೂರ ಐನೂರ ಐದು ಐನೂರ ಹತ್ತು ಹದಿನೈದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಐನೂರ ಮೂವತ್ತೈದು ನಲವತ್ತು ಐನೂರ ನಲವತ್ತೈದು ಐವತ್ತು ಐನೂರ ಐವತ್ತು ಐನೂರ ಐವತ್ತೈದು ಅರವತ್ತು ಐನೂರ ಅರವತ್ತು ರೂಪಾಯಿ. ಏಳ್ನೂರ ಐದು ಹತ್ತ ಪೋಚ ಆರ್ನೂರ ಹತ್ತು ಹದಿನೈದು ಇಪ್ಪತ್ತು ಮೂವತ್ತು ಆರ್ನೂರ ಮೂವತ್ತೈದು ನಲವತ್ತು ನಲವತ್ತೈದು ಆರ್ನೂರ ಐವತ್ತು ಐವತ್ತೈದು ಅರವತ್ತು ಆರ್ನೂರ ಅರವತ್ತೈದು ಆರ್ನೂರ ಅರವತ್ತೈದು ಹತ್ತು ಇಪ್ಪತ್ತು ಮೂವತ್ತು ನಲವತ್ತು ಅರವತ್ತು ಎಪ್ಪತ್ತು ಎಂಬತ್ತು ತೊಂಬತ್ತು ಎಂಟ್ನೂರು ರೂಪಾಯಿ. ಎಂಟ್ನೂರ ಐದು ಹತ್ತು ಹದಿನೈದು ಎಂಟ್ನೂರ ನಮಕ್ ಬೇಡ.
ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡಾಭಿಮಾನಿಗಳಿಗೆ, ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿಯ ಶಿವಾರ ಉಮೇಶ್ ಮಾಡೋ ನಮಸ್ಕಾರಗಳು. ಕೋಲಾರದ ಸಮಸ್ತ ಬಂಧುಗಳು, ಕರ್ನಾಟಕದ ಎಲ್ಲ ಕಲಾಭಿಮಾನಿಗಳು, ಕನ್ನಡಾಭಿಮಾನಿಗಳು ಈ ಐಡಿಯಾ ನ್ಯೂಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಂಬಲಿಸಿ, ಆಶೀರ್ವದಿಸಿ, ಆನಂದಿಸಿ, ವಿವೇಚಿಸಿ, ವಿಚಾರಿಸಿ. ಐಡಿಯಾ ನ್ಯೂಸ್ ಚಾನೆಲ್ಗೆ ತಾವೆಲ್ಲರೂ ಕೂಡ ಚಂದರ್ರಾಜ್. ಧನ್ಯವಾದ.
ನೀವು ಪ್ರತಿದಿನ ಟೊಮೆಟೊ ಬೆಲೆ ನೋಡ್ಬೇಕಾ? ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮನ್ ಸಂಪತ್ ಜೊತೆ ಐಡಿಯಾ ಮಂಜು, ಐಡಿಯಾ ನ್ಯೂಸ್, ಕೋಲಾರ.